ಸ್ನೇಹಿತರೆ, ಸಿರಿಯವರು ಕಿರುತೆರೆ ಹಾಗೂ ಹಿರಿತೆರೆ ಎರಡರಲ್ಲೂ ಕೂಡ ಗುರುತಿಸಿಕೊಂಡಂತಹ ನಟಿಯವರು. ಬಿಗ್ ಬಾಸ್ ಮನೆಗೆ ಬಂದು ಎಲ್ಲರ ಗಮನವನ್ನ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾರೆ. ಈಗ ವಿವಾಹ ಕೂಡ ನೆರವೇರಿದ್ದು ಸದ್ದಿಲ್ಲದೆ ಸಿರಿಯವರು ವಿವಾಹ ಆಗಿರುವಂಥದ್ದು. ಎರಡು ವಿಚಾರಕ್ಕಾಗಿ ಈಗ ಸಿಕ್ಕಾಪಟ್ಟೆ ಸಿರಿಯವರು ಚರ್ಚೆಗೆ ಒಳಗಾಗ್ತಾ ಇರುವಂಥದ್ದು. ಒಂದು, ದಿಢೀರಂತ ಮದುವೆ ಆಗೋಕೆ ಕಾರಣ ಏನು? ಯಾರಿಗೂ ಹೇಳ್ದೆ ಸಿಂಪಲ್ ಆಗಿ ಸಿರಿ ಅವರು ಯಾಕೆ ಮದುವೆ ಆದ್ರು? ಇನ್ನು ಇನ್ನೊಂದು, ಸಿರಿಯವರಿಗೆ ಎರಡನೇ ಮದುವೆ ಇದು ಅಂತ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇದೆ. ಅಂದ್ರೆ ಸಿರಿಯವರಿಗೆ ಇದು ಎರಡನೇ ಮದುವೆ ಅಲ್ಲ, ಬದಲಾಗಿ ಇವರು ಮದುವೆ ಆಗಿರುವಂತಹ ಪತಿ ಅಂದ್ರೆ ಹುಡುಗನಿಗೆ ಇದು ಎರಡನೇ ಮದುವೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಮೊದಲ ಹೆಂಡತಿ ಯಾರು? ಅಷ್ಟೇ ಅಲ್ಲ, ಹೆಂಡತಿ ಅಷ್ಟೇ ಅಲ್ಲ, ಇವರಿಗೆ ಒಬ್ಬ ಮಗ ಕೂಡ ಇದ್ದಾನೆ ಅನ್ನುವಂತಹ ವಿಚಾರಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಸಿರಿಯವರು ಅರಿಶಿನ ಸ್ನಾನ ಮಾಡಿದಂತಹ ಒಂದು ವಿಡಿಯೋ ವೈರಲ್ ಆಗಿತ್ತು. ಆಗ್ಲೇ ಅವರ ಮದುವೆ ಬಗ್ಗೆ ಸುದ್ದಿ ಕೂಡ ಹರಿದಾಡಿತ್ತು. ಕೆಲವರು ಇದು ಧಾರಾವಾಹಿ ಅಥವಾ ಜಾಹೀರಾತಿನ ಶೂಟ್ ಇರಬಹುದು ಅಂತ ಕೂಡ ಹೇಳ್ತಾರೆ. ಈಗ ಈ ಒಂದು ವಿಚಾರ ಖಚಿತ ಆಗಿರುವಂತದ್ದು. ಸ್ವತಃ ಸಿರಿಯವರೇ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೇಟಸ್ ಅನ್ನ ಕೂಡ ಹಾಕಿದ್ದಾರೆ. ಸಿಂಪಲ್ ಆಗಿ ಮದುವೆ ಆಗಿದ್ದಾರೆ ಅನ್ನುವಂತಹ ವಿಚಾರ ಎಲ್ರಿಗೂ ಗೊತ್ತಾಗಿತ್ತು. ಹಿರಿಯರೇ ನಿಶ್ಚಯಿಸಿದಂತಹ ಮದುವೆ ಇದಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸಿರಿ ಅವರಿಗೆ ಇವರು ಮುಂಚೆನೆ ಗೊತ್ತಿದ್ರು. ಯಾಕಂದ್ರೆ ಬಿಗ್ ಬಾಸ್ಗೆ ಬರುವ ಮುಂಚೆನೆ ಇವರು ಪ್ರಭಾಕರ್ ಬೋರೇಗೌಡ ಅನ್ನವರ ಜೊತೆ ಮದುವೆ ಆಗಿರುವಂಥದ್ದು. ಸೊ ಇವರ ಜೊತೆ ಹಿಂದೆನೆ ಕಾಂಟ್ಯಾಕ್ಟ್ ಇತ್ತು. ಹಲವು ವರ್ಷಗಳಿಂದ ಇಬ್ರು ಆತ್ಮೀಯರಾಗಿದ್ರು. ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಕೂಡ ಇಬ್ರು ರಿಲೇಶನ್ಶಿಪ್ನಲ್ಲಿ ಇದ್ರು ಅನ್ನುವಂತಹ ವಿಚಾರ. ಯಾಕಂತಂದ್ರೆ ಬಿಗ್ ಬಾಸ್ನಲ್ಲಿ ಸಿರಿ ಅವರು ಆಟ ಆಡ್ತಾ ಇದ್ದಂತ ಸಂದರ್ಭದಲ್ಲಿ ಪ್ರಭಾಕರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಿರಿ ಅವರಿಗೆ ಸಪೋರ್ಟ್ ಮಾಡಿ ಅವರನ್ನ ವಿನ್ ಮಾಡಿಸಿ ಅನ್ನುವಂತಹ ಕಾಮೆಂಟ್ಸ್ ಗಳನ್ನ ಕೂಡ ಮಾಡ್ತಾ ಇದ್ರು. ಸೊ ಹಾಗಾಗಿ ಇವರಿಬ್ಬರಿಗೂ ಕೂಡ ಮೊದಲೇ ಗೊತ್ತಿತ್ತು, ಇಬ್ರು ಕೂಡ ಆಪ್ತರಾಗಿದ್ರು. ತದನಂತರದಲ್ಲಿ ಇವರಿಬ್ಬರ ಪ್ರೀತಿಯಾಗಿ ಬದಲಾಗಿರುವಂತದ್ದು ಸ್ನೇಹ ಅನ್ನುವಂಥದ್ದು. ನಂತರ ಮನೆಯವರ ಒಂದು ನಿರ್ಧಾರದ ಮೇಲೆ ಅವರನ್ನ ಒಪ್ಪಿಸಿ ಈಗ ಮದುವೆ ಆಗಿರುವಂತದ್ದು. ಸಿರಿ ಕೂಡ ಈಗ ಅವರಿಗೂ ಕೂಡ ಈಗ ಏಜ್ ಆಗಿರುವಂತದ್ದು. ಸೊ ಸಿರಿ ಅವರದ್ದು ಲವ್ ಮ್ಯಾರೇಜ್ ಅಂತ ತಿಳಿದು ಬರ್ತಾ ಇರುವಂತದ್ದು. ಮದುವೆ ವಿಡಿಯೋ ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹುಡುಗ ಯಾರು ಅಂತ ನೀವು ಕೂಡ ಕೇಳ್ಬೋದು. ಚಿಕ್ಕಬಳ್ಳಾಪುರದ ಬಳಿ ಇರುವ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಇವರ ಮದುವೆ ನಡೆದಿರುವಂತದ್ದು. ಸಿರಿ ಮದುವೆ ಆಗಿದ್ದು ಉದ್ಯಮಿ ಪ್ರಭಾಕರ್ ಬೋರೇಗೌಡ ಅನ್ನುವಂಥವರನ್ನ. ಸೊ ಇವರು ಮಂಡ್ಯ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ಸೆಟಲ್ ಆಗಿದ್ದಾರೆ. ಕಂಪ್ಲೀಟ್ ಆಗಿ ಇವರ ಲೈಫ್ ಸ್ಟೈಲ್ ಕೂಡ ಸೆಟಲ್ ಆಗಿದೆ, ಒಳ್ಳೇದಾಗಿದೆ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಅಷ್ಟೇ ಅಲ್ಲ, ಸಿರಿ ಅವರಿಗೆ ಏನು ಕ್ವಾಲಿಟೀಸ್ ಇರಬೇಕಿತ್ತು ಆ ಎಲ್ಲ ಕ್ವಾಲಿಟೀಸ್ ಇವರಿಗೆ ಇದೆ. ಅಂದ್ರೆ ಮುಖ್ಯವಾಗಿ ಕಿರಿತೆರೆ ಅಥವಾ ಯಾವುದೇ ಇಂಡಸ್ಟ್ರಿಯಲ್ಲಿ ಇದ್ರೂ ಕೂಡ ನನ್ನನ್ನು ಸಪೋರ್ಟ್ ಮಾಡುವಂತಹ ಹುಡುಗ ನನಗೆ ಬೇಕು ಅನ್ನುವಂಥದ್ದನ್ನ ಕೇಳಿದ್ರು. ಇವರು ಕೇವಲ ಉದ್ಯಮಿ ಮಾತ್ರ ಅಲ್ಲ, ಜೊತೆಗೆ ಚಿತ್ರರಂಗದಲ್ಲಿ ಕೂಡ ಇವರಿಗೆ ಒಂದು ನಂಟಿದೆ, ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ ಅನ್ನುವಂಥ ವಿಚಾರ ಕೂಡ ತಿಳಿದು ಬರ್ತಾ ಇದೆ. ಸೊ ಹಾಗಾಗಿ ಸಿರಿ ಅವರಿಗೆ ತುಂಬಾ ಸಪೋರ್ಟ್ ಆಗಿರುವಂತ ಪತಿನೇ ಸಿಕ್ಕಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇವರದ್ದು ಪ್ರೀತಿ ಅನ್ನುವಂಥದ್ದು ಆಲ್ರೆಡಿ ಗೊತ್ತಾಗಿರುವ ವಿಚಾರ. ಇನ್ನೊಂದ್ ಕಡೆ ಸಿರಿ ಅವರು ತಾಯಿಯನ್ನ ಕೂಡ ನೋಡ್ಕೋತಾ ಇದ್ದಾರೆ. ಅವರ ಜವಾಬ್ದಾರಿ ಕೂಡ ಸಿರಿ ಮೇಲೆ ಇರುವಂತದ್ದು. ಒಂದೊಮ್ಮೆ ಮದ್ವೆ ಆಗ್ಬಿಟ್ರೆ ಇದಕ್ಕೆಲ್ಲ ಅವಕಾಶ ಸಿಗುತ್ತೋ ಇಲ್ವೋ ಅನ್ನುವಂತಹ ಭಯ ಕೂಡ ಅವರಿಗೆ ಇತ್ತಂತೆ. ಸೊ ಇಷ್ಟು ವರ್ಷಗಳ ಕಾಲ ಸಿರಿ ಮದುವೆ ಆಗದೆ ಇರೋದಕ್ಕೆ ಇದೇ ರೀಸನ್. ಜೊತೆಗೆ ಇವರ ಸಿಸ್ಟರ್ದು ಒಂದಷ್ಟು ಮದುವೆ ವಿಚಾರಕ್ಕಾಗಿ ಸಮಸ್ಯೆಗಳು ಕೂಡ ಆಗಿತ್ತು. ಸೊ ಆ ಒಂದು ಕಾರಣಕ್ಕೋಸ್ಕರ ಕೂಡ ಭಯ ಪಟ್ಕೊಂಡು ಇಷ್ಟು ಕಾಲ ಸಿರಿ ಅವರು ಮದುವೆ ಆಗದೆ ಇದ್ದದ್ದು ಸ್ನೇಹಿತರೆ. ಇನ್ನೊಂದು ಚರ್ಚೆ ಈಗ ಏನಪ್ಪಾ ಅಂತಂದ್ರೆ, ಸಿರಿ ಅವರು ಪ್ರಭಾಕರ್ ಅವರನ್ನ ಮದುವೆ ಆಗಿರುವಂತದ್ದು. ಈ ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆ ಅನ್ನುವಂಥದ್ದು ಕೂಡ ಒಂದಷ್ಟು ಗಾಸಿಪ್ಗಳು ಕೂಡ ಹರಿದಾಡ್ತಾ ಇದೆ. ಆಲ್ರೆಡಿ ಇವರಿಗೆ ಮದುವೆ ಆಗಿ ಮೊದಲ ಪತ್ನಿಯಿಂದ ಇವರು ದೂರ ಇದ್ದಾರೆ. ಜೊತೆಗೆ ಇವರಿಗೊಬ್ಬ ಮಗ ಕೂಡ ಇದ್ದಾನೆ ಅನ್ನುವಂಥದ್ದು ಸ್ನೇಹಿತರೆ. ಒಂದಷ್ಟು ಜನ ಹೇಳೋ ಪ್ರಕಾರ ಆ ಹುಡುಗ ಅಣ್ಣನ ಮಗ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಇನ್ನೊಂದಷ್ಟು ಜನ ಇಲ್ಲ, ಇವರಿಗೆ ಮಗ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಇನ್ನು ಸಿರಿ ಅವರಿಗೂ ಕೂಡ ಒಂದು ಪುಟ್ಟ ಪಾಪು ಜೊತೆ ಅವರು ಕೂಡ ಒಂದಷ್ಟು ಫೋಟೋಗಳನ್ನು ಕೂಡ ಹಾಕೊಂಡಿದ್ರು. ಅದು ಕೂಡ ಯಾರ ಮಗು ಅನ್ನೋಂಥ ಪ್ರಶ್ನೆ. ಸೊ ಇದೆಲ್ಲ ಕೂಡ ಯಕ್ಷ ಪ್ರಶ್ನೆಯಾಗೆ ಉಳಿದಿರುವಂಥದ್ದು. ಒಂದಷ್ಟು ಜನ ಹೇಳೋ ಪ್ರಕಾರ ಇದು ಫ್ಯಾಮಿಲಿ ಮಗು, ಇವರದ್ದಲ್ಲ, ಇವರ ಫ್ಯಾಮಿಲಿಯದ್ದು ಅನ್ನುವಂಥದ್ದು. ಸೊ ಸದ್ಯಕ್ಕೆ ಪ್ರಭಾಕರ್ ಅವರಿಗೆ ಎರಡನೇ ಮದುವೆನಾ ಅನ್ನುವಂಥ ಪ್ರಶ್ನೆ ಹಾಗೆ ಉಳ್ಕೊಂಡಿರುವಂಥದ್ದು. ಅವರು ಹಾಕೊಂಡಿರುವಂತಹ ಒಂದಷ್ಟು ಫೋಟೋಗಳನ್ನ ನೋಡ್ತಾ ಇದ್ರೆ ಬಹುಶಃ ಇದು ಎರಡನೇ ಮದುವೆನಾ. ಏಜ್ ಗ್ಯಾಪ್ ಕೂಡ ಇದೆ, ಇಬ್ಬರಿಗೂ ಕೂಡ ಏಜ್ ಆಗಿರುವಂಥದ್ದು. ಇನ್ನು ಏನು ಎತ್ತ ಸಿರಿ ಅವರಿಗೆ ಇದು ಮೊದಲೇ ಮದುವೆ ಆಗಿರ್ಬೋದು ಅಥವಾ ಬಟ್ ಪ್ರಭಾಕರ್ ಅವರಿಗೆ ಏನು ಎತ್ತ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಪ್ರಶ್ನೆಗಳು ಹರಿದಾಡುವಂಥದ್ದು ಸ್ನೇಹಿತರೆ. ನಿಮ್ಗೇನ್ ಅನ್ಸುತ್ತೆ, ಪ್ರಭಾಕರ್ ಅವರು ಸಿರಿ ಅವ್ರನ್ನ ಮುಂಚೆನೆ ರಿಲೇಶನ್ಶಿಪ್ನಲ್ಲಿ ಇದ್ರ ಅಥವಾ ಇದು ಲವ್ ಮ್ಯಾರೇಜ್? ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆನಾ? ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲನ್ನ ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ.